ನಮಸ್ಕಾರ, ಇದು ನಮ್ಮ ಸ್ವರ್ಣ ನ್ಯೂಸ್. ಮೊದಲಿಗೆ ಹೆಡ್ಲೈನ್ಸ್. ಸಾಹಿತ್ಯ ಸಮ್ಮೇಳನದಲ್ಲಿ ಆಹಾರ ಸಿದ್ಧತೆ ಕಾರ್ಯಕ್ಕೆ ಚಾಲನೆ. ವೇದಿಕೆಯ ಅಂತಿಮ ಹಂತದ ಸಿದ್ಧತೆ ಪರಿಶೀಲಿಸಿದ ನರೇಂದ್ರ ಸ್ವಾಮಿ, ಬೈಕ್ ಜಾಥಾಗೆ ಉತ್ತಮ ಸ್ಪಂದನೆ ವ್ಯಕ್ತ. ಮಂಡ್ಯದಲ್ಲಿ ಕೆಎಸ್ನ ಗೀತೋತ್ಸವ ಕಾರ್ಯಕ್ರಮ ಯಶಸ್ವಿ. ನರಸಿಂಹಸ್ವಾಮಿ ಟ್ರಸ್ಟ್ ಅಧ್ಯಕ್ಷ ಕಿಕ್ಕೇರಿ ಕೃಷ್ಣಮೂರ್ತಿ ನೇತೃತ್ವ. ಸಮ್ಮೇಳನ ಸಾರ್ಥಕತೆಗೆ ನಂದೀಶ್ ಮನವಿ. ಪತ್ರಕರ್ತರ ಸಂಘದ 2 ಅಂತಸ್ತಿನ ಕಟ್ಟಡ ಲೋಕಾರ್ಪಣೆ. ಸಚಿವ ಚಲುವರಾಯಸ್ವಾಮಿ ಹಾಗೂ ದಿನೇಶ್ ಗುಂಡೂರಾವರಿಗೆ ಅಭಿನಂದನೆ. ಸಮ್ಮೇಳನ ಯಶಸ್ವಿಗೆ ಪತ್ರಕರ್ತರು ಸ್ಪಂದಿಸಲು ಕಳಕಳಿ. ಕೇಂದ್ರ ಸಚಿವ ಕುಮಾರಸ್ವಾಮಿ ಹುಟ್ಟುಹಬ್ಬ ಆಚರಣೆ. ಜೆಡಿಎಸ್ ಮುಖಂಡರಿಂದ ಗಣೇಶ ದೇವಾಲಯದಲ್ಲಿ ವಿಶೇಷ ಪೂಜೆ. ಆರೋಗ್ಯ ಆಯಸ್ಸು ಕರುಣಿಸಲು ಪ್ರಾರ್ಥನೆ. ಸಾಹಿತ್ಯ ಸಮ್ಮೇಳನದ ಅಂಗವಾಗಿ ರಸಪ್ರಶ್ನೆ ಸ್ಪರ್ಧೆ ಆಯೋಜನೆ. ತಾಲೂಕು ಮಟ್ಟದ ಸ್ಪರ್ಧೆ ವಿಜೇತರಿಗೆ ಬಹುಮಾನ ವಿತರಣೆ. ವಿದ್ಯಾರ್ಥಿಗಳು ಕೂಡ ಸಮ್ಮೇಳನದಲ್ಲಿ ಪಾಲ್ಗೊಳ್ಳಲು ಮೀರಾ ಶಿವಲಿಂಗಯ್ಯ ಮನವಿ. ಡಿಸೆಂಬರ್ 20, 21, 22ರಂದು 3 ದಿನಗಳ ಕಾಲ ಸಕ್ಕರೆ ನಾಡು ಮಂಡ್ಯದಲ್ಲಿ ನಡೆಯಲಿರುವ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ವೇದಿಕೆ ನಿರ್ಮಾಣ ಕಾರ್ಯ ಪೂರ್ಣಗೊಂಡಿದ್ದು, ಸಕಲ ಸಿದ್ಧತೆಗಳು ನಡೆಯುತ್ತಿದ್ದಾವೆ ಅಂತ ವೇದಿಕೆ ನಿರ್ವಹಣಾ ಸಮಿತಿಯ ಅಧ್ಯಕ್ಷರಾದ PM Narendra Swamy ತಿಳಿಸಿದರು. ವೇದಿಕೆ ನಿರ್ವಹಣಾ ಸಮಿತಿಯ ಅಧ್ಯಕ್ಷರು ಕೂಡ ಅವರು. ಹಾಗಾಗಿ ಅದರ ಒಟ್ಟಾರೆ ಜವಾಬ್ದಾರಿ ಜಾಸ್ತಿ. ಬೇರೆ ಕಮಿಟಿಗಳಿಗಿಂತ ವೇದಿಕೆ ಇದೆಯಲ್ಲ ಬಹಳ ಮಹತ್ವಪೂರ್ಣ. ಯಾಕಂದರೆ ಲಕ್ಷಾಂತರ ಜನರಿಗೆ ಒಂದು ವ್ಯವಸ್ಥೆ ಮಾಡಬೇಕಾಗಿರೋದ್ರಿಂದ ಬಹುಶಃ ನಾವು ಕೂಡ ನೆನ್ನೆ ಭೇಟಿ ಕೊಟ್ಟಿದ್ವು. ಈಗ ಒಂದು ಹಂತಕ್ಕೆ ಬಂದಿದೆ. ನೀವು 15-20 ದಿವಸ ನೋಡಿದ್ದಕ್ಕೂ ಈಗ ಒಂದು ಪಿಕ್ಚರ್ ಸಿಗುತ್ತೆ ನಿಮಗೆ ಕ್ಲಿಯರಾಗಿ. ವ್ಯವಸ್ಥಿತವಾಗಿ ಎಲ್ಲ ಮಾಡಿದ್ದಾರೆ. ಪ್ರಧಾನ ವೇದಿಕೆ, ಅದರ ಪಕ್ಕ ಉಪವೇದಿಕೆಗಳು, ಪುಸ್ತಕ ಮಳಿಗೆಗಳು, ವಾಣಿಜ್ಯ ಮಳಿಗೆಗಳು, ಊಟಕ್ಕೆ ವ್ಯವಸ್ಥೆ, VIPಗೆ ಏನಾಗಬೇಕು ಎಲ್ಲವೂ ವ್ಯವಸ್ಥಿತವಾಗಿ ಆಗಿದೆ. ಮತ್ತು ಸುಮಾರು 25 ಎಕರೆ ಏನಂತಾರೆ ವೆಹಿಕಲ್ ನಿಲ್ಲಿಸೋದಕ್ಕೆ ಆಯ್ತಲ್ಲ, ಅದಕ್ಕಿಂತ ತುಂಬ ತಗೊಂಡಿದ್ದಾರೆ. ಒಟ್ಟು 64 ಎಕರೆ, ಮೊದಲು 55 ಇತ್ತು, ಈಗ ಎಕ್ಸ್ಟ್ರಾ ಪುನಃ ಒತ್ತರಿಸ್ಕೊಂಡ್ರೆ ಅಂತ ಹೇಳೋಕ್ಕಾಗಲ್ಲ. ಅದನ್ನು ಕನ್ವಿನ್ಸ್ ಮಾಡಿ ರೈತರ ಹತ್ರ ಎಲ್ಲ ತಗೊಂಡಿದ್ದಾರೆ. ಹಂಗಾಗಿ 20, 24 ಎಕರೆ ಇದೇ ಸಿಗುತ್ತೆ ನಿಮಗೆ, ಪಾರ್ಕಿಂಗ್ ಸಿಗುತ್ತೆ. ಸೊ ಊಟದ ವ್ಯವಸ್ಥೆ ಪಬ್ಲಿಕ್ಕಿಗೆ ಬೇರೆ ಇದೆ, VIPಗೆ ಬೇರೆ ಇದೆ, ಸೊ ಮಾಧ್ಯಮದವ್ರಿಗೆ ಬೇರೆ ಇದೆ. ತುಂಬ ವ್ಯವಸ್ಥಿತವಾಗಿ ಎಲ್ಲ ಮಾಡಿದ್ದಾರೆ. ಸೊ ವ್ಯವಸ್ಥಿತವಾಗಿ ಬರಬೇಕು, ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು, ಅದೆಲ್ಲ ಕಣ್ತುಂಬಿಕೊಳ್ಬೇಕು ಅಂತಂದರೆ ಪುಸ್ತಕದಂತೂ ಈಗೆಲ್ಲ ಏನಂತಾರೆ ವೇದಿಕೆ ಪಕ್ಕ ಬಹುಶಃ 400-450 ಪುಸ್ತಕ ಮಳಿಗೆಗಳು, ಅದ್ರ ಪಕ್ಕ ವಾಣಿಜ್ಯ ಮಳಿಗೆಗಳು, ಒಂದು 50 ಕನ್ನಡ ಸಾಹಿತ್ಯ ಪರಿಷತ್ ಮಳಿಗೆಗಳು, ಹಿಂಗೆ ಇವೆಲ್ಲ ವೈವಿಧ್ಯಮಯವಾದಂಥ ಒಂದು ಇದು ಇದೆ. ಸಾಧ್ಯ ಆದರೆ ನಾವು ಅದನ್ನು ನಿಮಗೆ ಇಡೀ ಪಿಕ್ಚರ್ನ ತೋರಿಸೋ ಪ್ರಯತ್ನ ಮಾಡ್ತೀವಿ. ಸಿದ್ಧತೆಗಳಾಗ್ತಾ ಇದೆ. ಸೊ ಇದೆಲ್ಲ ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ಇದು ಜನರಿಗೆ ತಲುಪಬೇಕಾದಂಥ ಕೆಲಸ. ನೀವು ಕೋಟಿ ಕೋಟಿ ಖರ್ಚು ಮಾಡಿದ್ರಲ್ಲ, ತುಂಬ ಚೆನ್ನಾಗಿದೆ ವ್ಯವಸ್ಥೆಗಳು, ನೀವು ನೋಡಿದ್ರೆ ಗೊತ್ತಾಗುತ್ತೆ. ಸೊ ಅದು ನರೇಂದ್ರ ಸ್ವಾಮಿ ಅದರ ಜವಾಬ್ದಾರಿ ತೊಗೊಂಡಿರೋದ್ರಿಂದ ಪಾಪ ಅವ್ರಿಗೂ ಈಗ ಒತ್ತಡ, ಈಗ ಹೆಂಗಾಗುತ್ತೆ ಏನಾಗುತ್ತೆ ಅಂದರೆ 2 ನಿಮಿಷಕ್ಕೆ ಬೆಳ್ತೋರ್ಬಿಡ್ತಾರೆ. ಏನಾದರೂ ಒಂಚೂರು ಎಡವಟ್ಟಾದರೆ, ಒಂದೇ ಒಂದು LED ನಿಂತೋಗ್ಬಿಟ್ರು ಅದು ತಲೆಗೆ ಬರೋದು ಅವ್ರಿಗೇ.
ಸೊ ಹಂಗಾಗಿರುತ್ತೆ. ಹಂಗಾಗಿ ಅವರು ನಿರಂತರವಾಗಿ DC ಅವರಂತೂ ಅಲ್ಲೇ ಇದ್ದುಬಿಟ್ಟಿದ್ದಾರೆ ಪಾಪ. ನಾನು ನೋಡ್ತಾ ಇದ್ದೆ, ಬೆಳಗ್ಗೆ ಬಂದವರು ಸಂಜೆ ಆದರೂ ಅಲ್ಲೇ ಇದ್ದುಬಿಟ್ಟಿದ್ದಾರೆ. ಚಲುವರಾಯ ಸ್ವಾಮಿ ನಾನು ಹೇಳ್ತಾ ಇದ್ರು, ಅವರು ಮಂಡ್ಯ ಬಿಟ್ಟು ತೊಲಗೇ ಇಲ್ಲ, ಅದು ತೊಲಗಿಲ್ಲಲ್ಲ, ಹೋಗಿಲ್ಲ. ಯಾಕಂದರೆ ಅದು ಜವಾಬ್ದಾರಿ, ಏನು ಮಾಡೋಕ್ಕಾಗೋದಿಲ್ಲ ಅದು. ಹಂಗಾಗಿ ಎಲ್ಲರೂ ನೋಡು ಖುಷಿ ಅನಿಸುತ್ತೆ ನಿಜವಾಗ್ಲೂ. ಈ ಜನಪ್ರತಿನಿಧಿಗಳೆಲ್ಲ ಒಂದು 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 ಸಮನ್ವಯತೆಯಿಂದ ಕೆಲಸ ಮಾಡ್ತಿರುವಂಥದ್ದು, ಸಕ್ಸಸ್ ಆಗಬೇಕು ಅನ್ನುವಂಥ ದೃಷ್ಟಿಯಿಂದ ಎಲ್ಲರೂ ಕೆಲಸ ಮಾಡ್ತಾಯಿದ್ದಾರೆ. ಸೊ ಹಂಗಾಗಿ ಸಿದ್ಧತೆ ಕಾರ್ಯ ಭರದಿಂದ ಸಾಗಿದೆ. ಮಂಡ್ಯದ ಸಾಂಜೋ ಆಸ್ಪತ್ರೆ ಹಾಗೂ ಅಮರಾವತಿ ಹೋಟೆಲ್ ಹಿಂಭಾಗದಲ್ಲಿ ವೇದಿಕೆ ನಿರ್ಮಾಣವಾಗುತ್ತಿರುವ ಸ್ಥಳದ ಸಿದ್ಧತೆ ಪರಿಶೀಲಿಸಿದ ನಂತರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ PM Narendra ಸ್ವಾಮಿಯವರು, ಪ್ರಧಾನ ವೇದಿಕೆಯಲ್ಲಿ ಸುಮಾರು 40,000 ಜನರಿಗೆ ಆಸನದ ವ್ಯವಸ್ಥೆ ಮಾಡಲಾಗಿದೆ. 450 ಪುಸ್ತಕ ಮಳಿಗೆ, 350 ವಾಣಿಜ್ಯ ಮಳಿಗೆ, 55 ಸರ್ಕಾರಿ ಮಳಿಗೆಗಳನ್ನು ನಿರ್ಮಿಸಲಾಗಿದೆ. ಊಟದ ವ್ಯವಸ್ಥೆಗೆ ಸೂಕ್ತ ವ್ಯವಸ್ಥೆ ಕಲ್ಪಿಸಲಾಗಿದೆ. ಜನದಟ್ಟಣೆಯಾಗದಂತೆ ತಡೆಯಲು ಪ್ರತ್ಯೇಕ ಫುಡ್ ಕೌಂಟರ್ ತೆರೆಯಲಾಗಿದೆ. ನೋಂದಾಯಿತ ಪ್ರತಿನಿಧಿಗಳಿಗೆ 40, ಜನಸಾಮಾನ್ಯರಿಗೆ 120 ಫುಡ್ ಕೌಂಟರ್ಗಳ ಜೊತೆಗೆ ಮಾಧ್ಯಮದವರಿಗೆ, VVIPಗಳಿಗೆ ಪ್ರತ್ಯೇಕ ಆಹಾರ ಕೌಂಟರ್ ಮಾಡಲಾಗಿದೆ ಅಂತ ಹೇಳಿದರು.
ಅವ್ರ ಜೊತೆ ಸಂಪರ್ಕ ಸಾಧಿಸಿ ತೀರ್ಮಾನ.
ನಾಳೆ ಸಭೆ ಕರೆದಿದ್ದೀವಿ 1 ಗಂಟೆಗೆ.
ಆಮೇಲೆ ಅವರಲ್ಲೂ ಏನಿಲ್ಲ, ಯಾವುದೋ ಒಂದು ಮಾತುಗೋಸ್ಕರ ಅವರು ಸ್ವಾಭಿಮಾನವನ್ನು ಪ್ರದರ್ಶನ ಮಾಡ್ತಾರೆ, ತಪ್ಪೇನಲ್ಲ. ಪ್ರತಿಭಟನೆ ಮತ್ತೊಂದು ಇದೆಲ್ಲ ಅವ್ರ ಹಕ್ಕು, ಆ ಹಕ್ಕನ್ನು ನಾವು ಮೊಟಕುಗೊಳಿಸೋದಿಲ್ಲ. ಆದರೆ ಈ ಕಾರ್ಯಕ್ರಮ ಮತ್ತು ಸಂದರ್ಭ ಈ ಎರಡು ಜೊತೆಗೆ ಈ ಜಿಲ್ಲೆ, ಈ ಮೂರು ಮಹತ್ವವನ್ನು ನಾವು ಎತ್ತಿಡಿಬೇಕಾದ ಸಂದರ್ಭದಲ್ಲಿ ನಮ್ಮ ವಿಚಾರಗಳನ್ನ ನಾವು ಮರಿಬೇಕಾಗುತ್ತೆ.
ಜಿಲ್ಲಾಧಿಕಾರಿಗಳಾದ ಕುಮಾರ್ ಮಾತನಾಡಿ, ಸಾಹಿತ್ಯ ಸಮ್ಮೇಳನದಲ್ಲಿ ಲಕ್ಷಾಂತರ ಜನರು ಊಟ ಮಾಡುವುದರಿಂದ ಹಲವು ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಆಹಾರದ ಗುಣಮಟ್ಟ ಪರಿಶೀಲನೆಗಾಗಿ 10 ಜನರ ಆಹಾರ ತಜ್ಞರ ತಂಡವೊಂದನ್ನು ರಚನೆ ಮಾಡಲಾಗಿದೆ ಅಂತ ವಿವರಣೆ ನೀಡಿದರು.
7 ಜನ ನಾಡಗೀತೆಯನ್ನು ಮತ್ತು ರೈತ ಗೀತೆಯನ್ನು ಆಡ್ತಾರೆ. ವೇದಿಕೆ ಮೇಲೆ 87 ಜನ ನಿಂತರೆ ಎಲ್ಲ ಗಣ್ಯರು ಕಾಣೋದಿಲ್ಲ. ಅದಕ್ಕೋಸ್ಕರ ಅವರಿಗೆ ಪ್ರತ್ಯೇಕವಾಗಿ ಈ ಕಡೆ ಮಾಡಿದ್ದಾರೆ.
ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಆಹಾರ ಸಮಿತಿ ವತಿಯಿಂದ ಸಮ್ಮೇಳನ ನಡೆಯುವ ಸ್ಥಳದಲ್ಲಿ ಆಹಾರ ಸಿದ್ಧತೆ ಕೆಲಸ ಕಾರ್ಯಗಳಿಗೆ ಸಮಿತಿ ಅಧ್ಯಕ್ಷರಾದ ರಮೇಶ್ ಬಾಬು ಬಂಡೆಸಿದ್ದೇಗೌಡ ಚಾಲನೆ ನೀಡಿದರು. ಇದಂತೂ ತುಂಬ ಇದಕ್ಕಿಂತ ವಿಭಿನ್ನ ವೇದಿಕೆ ಕತೆ ಒಂದು ಹೇಳಿದ್ನ, ಊಟದ ಕತೆ ಇದೆಯಲ್ಲ, ಆಹಾ ಹಾ, ಇದು ಭಾಳ ಇಂಪಾರ್ಟೆಂಟು. ಸಮ್ಮೇಳನ ಅಂದರೆ ಈಗೇನಾಗಿದೆ ಹೇಳಿ, ಭಕ್ಷ್ಯ ಭೋಜನ ಆಯ್ತಲ್ಲ. ವೇದಿಕೆ ಕತೆ ಒಂದಾದರೆ ಈ ರಮೇಶ್ ಬಾಬು ಬಂಡಿಸಿದ್ದೇಗೌಡ ಇದರಲ್ಲಿ ಇವ್ರಿಗೆ ಇನ್ನೊಂದು ತಲೆನೋವು ಮತ್ತು ಜವಾಬ್ದಾರಿ. ಒಂದು ಚೂರು ಆಚೆ ಈಚೆ ಆದರೂ ಕೂಡ ಸಮಸ್ಯೆ ಆಗ್ಬಿಡುತ್ತೆ. ಆಮೇಲೆ ಬರ್ತಾ ಇರೋರು 5,000 6,000 ಜನ ಅಲ್ಲ, ಲಕ್ಷಾಂತರ ಜನ ಬರ್ತಾಯಿದ್ದಾರೆ ಆಯ್ತಲ್ಲ. ಹಾಗಾಗಿ ನೋಡಿ, ಈಗಲೇ ಸಿದ್ಧತೆಗಳು ಶುರುವಾಗಿದೆ. ಬಾಣಸಿಗರು ಸಾವಿರಾರು ಸಂಖ್ಯೆಯಲ್ಲಿ ಬಂದಿದ್ದಾರೆ, ಅವ್ರಿಗೆ ಪ್ರಿಪ್ರೇಷನ್ ಆಗ್ತಾಯಿದೆ, ಮೆನು ಕೊಟ್ಟಿದ್ದಾರೆ ಆಯಿತಾ. ಸೊ ಜಿಲ್ಲಾಧಿಕಾರಿಗಳು ಹೇಳ್ತಾ ಇದ್ರು, ಬಹುಶಃ ಮುಂದಿನ ದಿವಸ ಬರುತ್ತೆ ಅದು, ಆಹಾರವನ್ನು ಪ್ರಯೋಗಾಲಯದಲ್ಲಿ ಟೆಸ್ಟ್ ಮಾಡಿ, ಅಂದರೆ ಗುಣಮಟ್ಟವನ್ನು ಟೆಸ್ಟ್ ಮಾಡಿ ಕೊಡಬೇಕು ಅಂತ. ನಿಮ್ಗೆ ಗೊತ್ತಾಗುತ್ತೆ ಏನೇನು ಕತೆಗಳಾಗಿದ್ದಾವೆ ಹಿಂದೆ ಅಂತ. ನೋಡಿ, ಒಂದು ಸಮ್ಮೇಳನದಾಗ ಎಷ್ಟು ಸಮಸ್ಯೆಗಳಾಗುತ್ತೆ, ಆ ಥರ ಅದನ್ನೆಲ್ಲ ಚೆಕ್ ಮಾಡಿ ಅದನ್ನು ಉಣಬಡಿಸುವಂಥ ಕೆಲಸವನ್ನು ಕೂಡ ಮಾಡ್ತಾಯಿದ್ದಾರೆ. ಸೊ ಇವತ್ತಿನಿಂದ ಸ್ಟಾರ್ಟು ಊಟ ವಗೇರೆ ಮೆನು ಏನು ಅಂತ ನೆಕ್ಸ್ಟ್ ನೆಕ್ಸ್ಟ್ ನಿಮ್ಗೆ ಬರುತ್ತೆ, ಏನೇನು ಮಾಡ್ತಾರೆ ಅಂತ. ಸೊ ಎಲ್ರಿಗೂ ಎಲ್ಲ ಜಿಲ್ಲೆಗಳ ಪ್ರಾಂತ್ಯಗಳಿಗೆ ಪೂರಕವಾಗಿ ಎಲ್ರಿಗೂ ಪೂರಕವಾಗುವಂಥ ಊಟನೇ ಮಾಡ್ತಿದ್ದಾರೆ. ಅದೇನೇನು ಅಂತ ನೆಕ್ಸ್ಟ್ ಅವರು ಹೇಳ್ತಾರೆ. ಸೊ ಆ ಕಾರ್ಯಕ್ರಮ ಕೂಡ ರಮೇಶ್ ಬಾಬು ಬಂಡಿಸಿದ್ದೇಗೌಡ ಚಾಲನೆ ನೀಡಿದ್ದಾರೆ. ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಆಹಾರ ಸಮಿತಿ ವತಿಯಿಂದ ಸಮ್ಮೇಳನ ನಡೆಯುವ ಸ್ಥಳದಲ್ಲಿ ಆಹಾರ ಸಿದ್ಧತೆಯ ಕೆಲಸ ಕಾರ್ಯಗಳಿಗೆ ಸಮಿತಿಯ ಅಧ್ಯಕ್ಷರು ಹಾಗೂ ಶ್ರೀರಂಗಪಟ್ಟಣ ಶಾಸಕ ರಮೇಶ್ ಬಾಬು ಬಂಡಿಸಿದ್ದೇಗೌಡ ಪೂಜೆ ಸಲ್ಲಿಸಿದರು. ಡಿಸೆಂಬರ್ 20, 21, 22ರಂದು 3 ದಿನಗಳ ಕಾಲ ಸಮ್ಮೇಳನ ನಡೆಯಲಿದ್ದು, ಸಾಂಜೋ ಆಸ್ಪತ್ರೆ ಹಿಂಭಾಗ ಸಕಲ ಸಿದ್ಧತೆಗಳು ನಡೆಯುತ್ತಿದ್ದಾವೆ. 3 ದಿನಗಳ ಕಾಲ ಸಮ್ಮೇಳನಕ್ಕೆ ಲಕ್ಷಾಂತರ ಮಂದಿ ಪಾಲ್ಗೊಳ್ಳುವ ಹಿನ್ನೆಲೆಯಲ್ಲಿ ಎಲ್ಲರಿಗೂ ಕೂಡ ಅಚ್ಚುಕಟ್ಟಾದ ಊಟದ ವ್ಯವಸ್ಥೆಯನ್ನು ಮಾಡಲಾಗುತ್ತಿದೆ. ಈ ಹಿನ್ನೆಲೆಯಲ್ಲಿ ಬಾಣಸಿಗರು ಈಗಾಗಲೇ ಮಂಡ್ಯಕ್ಕೆ ಆಗಮಿಸಿದ್ದು ಸಿದ್ಧತೆಗಳು ಆರಂಭವಾಗಿದ್ದಾವೆ. ಸಮಿತಿಯ ಅಧ್ಯಕ್ಷ ಶ್ರೀರಂಗಪಟ್ಟಣ ಶಾಸಕ ರಮೇಶ್ ಬಂಡಿಸಿದ್ದೇಗೌಡ ಪೂಜೆ ಸಲ್ಲಿಸಿ ಆಹಾರ ಸಿದ್ಧತೆ ಬಗ್ಗೆ ಮಾಹಿತಿ ಪಡೆದುಕೊಂಡರು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಕುಮಾರ, ಜಿಲ್ಲಾ ಪಂಚಾಯತ್ ಸಿಇಒ ಶೇಖ್ ತನ್ವೀರ್ ಆಸಿಫ್, ಸಂಚಾಲಕರಾದ ಮೀರಾ ಶಿವಲಿಂಗಯ್ಯ ಸೇರಿದಂತೆ ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು. ಇನ್ನು 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಹಿನ್ನೆಲೆಯಲ್ಲಿ ಜಿಲ್ಲಾ ಮಟ್ಟದ ರಸಪ್ರಶ್ನೆ ಸ್ಪರ್ಧೆ ಮಂಡ್ಯದ SP ಸಮುದಾಯ ಭವನದಲ್ಲಿ ನಡೆಯಿತು. ಅದನ್ನ ಹೇಳಿದ ನಮ್ಮದೇ ಕಮಿಟಿ, ನಾವು ನಿರಂತರವಾಗಿ ಮಾಡ್ಕೊಂಡು ಹೋಗ್ತಾನೆ ಇದ್ದೀವಿ. ಇದು ಕೂಡ ಏನಂದರೆ ಮಕ್ಕಳಲ್ಲಿ ನೋಡಿ, ಇದು ನಾವು ಮೊದಲು ಬಂದಾಗ ಈವೆಂಟ್ ಸಮಿತಿ ಅಂದಾಗ ನಾವೇನೋ ಅಂದ್ಕೊಂಡ್ಬಿಟ್ಟಿದ್ದೋ, ಪಾಪ ಅವ್ರು ಹೇಳಿದಾಗ, ದರ್ಶನ್ ಪುಟ್ಟಣಿ ಅವರೆಲ್ಲ ಹೇಳಿದಾಗ, ಮೀರಾ ಮೇಡಮ್ ಹೇಳಿದಾಗ ನಮ್ಗೆ ಈಗ ಅದರ ಫಲಶ್ರುತಿ ಗೊತ್ತಾಗ್ತಾ ಇದೆ. ಮಕ್ಕಳಿಗೆ, ಅದರಲ್ಲೂ ಶಾಲಾ ಕಾಲೇಜು ಮಕ್ಕಳಿಗೆ ನಾವು ಕೊಡ್ತಿರೋ ಪ್ರಶ್ನೆಗಳಿದೆಯಲ್ಲ, ಪ್ರಶ್ನೆ ಪತ್ರಿಕೆಗಳು ತುಂಬ ಅದ್ಭುತವಾಗಿದ್ದಾವೆ. ಮಕ್ಕಳು ಅಷ್ಟು ಚೆನ್ನಾಗಿ ಮಾಡ್ತಿದ್ದಾರೆ. ನಿಮಗೆ ನಾವು ಹಿಂದೆ ಹೇಳಿದಾಗ ಮೊದಲು ಶಾಲಾ ಮಟ್ಟದಲ್ಲಾಯಿತು, ಆಮೇಲೆ ಕಾಲೇಜು ಮಟ್ಟದಲ್ಲಾಯಿತು, ಆಮೇಲೆ ಅವ್ರಿಗೆ 2 ಹಂತದಲ್ಲಿ ಮಾಡಾದ್ಮೇಲೆ ಈಗ ತಾಲೂಕು ಮಟ್ಟದಲ್ಲಿ ಮಾಡಿದ್ವಿ. ಎಲ್ಲ ಆದಮೇಲೆ ಇವತ್ತು ನಾವು SP ಸಮುದಾಯ ಭವನದಲ್ಲಿ ತಾಲೂಕು ಮಟ್ಟದಲ್ಲಿ ವಿಜೇತರಾದವ್ರಿಗೆಲ್ಲರೂ ಕೂಡ ನೆನಪಿನ ಕಾಣಿಕೆ ಮತ್ತು ಸರ್ಟಿಫಿಕೇಟ್ ಕೊಟ್ವಿ. ಈಗ ಇವತ್ತು ನಡೀತಲ್ಲ SP ಸಮುದಾಯ ಭವನದಲ್ಲಿ, ಅವರಲ್ಲಿ ಶಾಲಾ ಹಂತದಲ್ಲಿ 3 ಜನ ಮತ್ತು ಕಾಲೇಜು ಹಂತದಲ್ಲಿ 3 ಜನನ ಆಯ್ಕೆ ಮಾಡಿ ದೊಡ್ಡ ವೇದಿಕೆ ಇದೆಯಲ್ಲ ಸಮ್ಮೇಳನದಲ್ಲಿ, ಅಲ್ಲಿ ನಾವು ಟ್ರೋಫಿ ಕೊಡ್ತೀವಿ. ಟ್ರೋಫಿ ಕೊಟ್ಟು ಅವ್ರಿಗೊಂದು ಆನರ್ ಮಾಡುವಂಥದ್ದು. ನೋಡಿ, ತುಂಬ ಮಕ್ಕಳಿಗೊಂದು ಸವಾಲು. ನಾನು ಹೇಳಿದಲ್ಲ, DC ಹೇಳಿದಲ್ಲ, IAS IPS ಬರೀತಾರೆ ಅಂತಾರಲ್ಲ, ಹಿಂಗೇನೆ ಅದು ಕತೆ. ಈ ಕ್ವಶನ್ ಪೇಪರ್ ಅರ್ಥ ಮಾಡ್ಕೊಂಡ್ಬಿಟ್ರೆ ನಿಮಗೆ ತುಂಬ ಅನುಕೂಲ ಆಗುತ್ತೆ. ಜೊತೆಗೆ ಮೀರಾ ಮೇಡಮ್ ಹೇಳ್ದಂಗೆ ಸಮ್ಮೇಳನಕ್ಕೆ ಮಕ್ಕಳು, ಪೋಷಕರು, ಅವ್ರ ಕುಟುಂಬದವರೆಲ್ಲ ಬರಬೇಕು ಅನ್ನುವಂಥ ಒಂದು ಆಮಂತ್ರಣ ನೀಡುವಂಥ ಒಂದು ಕಾರ್ಯಕ್ರಮ ಆಗಿತ್ತು. ಸೊ ಆ ಕಾರ್ಯಕ್ರಮದಲ್ಲೂ ಕೂಡ ಮೀರಾ ಮೇಡಮ್ ಮಾತನಾಡಿದ್ದಾರೆ. ಏನು ಮಾತನಾಡಿದ್ದಾರೆ ನೋಡ್ಕೊಂಡು ಬನ್ನಿ. ಮಂಡ್ಯದ SP ಸಮುದಾಯ ಭವನದಲ್ಲಿ ನಡೆದ ಜಿಲ್ಲಾ ಮಟ್ಟದ ರಸಪ್ರಶ್ನೆ ಸ್ಪರ್ಧೆಯನ್ನು ಸಂಚಾಲಕಿ ಶ್ರೀಮತಿ ಮೀರಾ ಶಿವಲಿಂಗಯ್ಯ ಗಿಡಕ್ಕೆ ನೀರೆರೆಯುವ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ವಿದ್ಯಾರ್ಥಿಗಳಲ್ಲಿ ಸಾಮಾನ್ಯ ಜ್ಞಾನವನ್ನು ಇಮ್ಮಡಿಗೊಳಿಸುವ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ರೂಪಣೆ ಮಾಡಲಾಗಿದೆ ಅಂತ ಹೇಳಿದರು. ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಸಮ್ಮೇಳನಕ್ಕೆ ಪಾಲ್ಗೊಳ್ಳಬೇಕು. ಇದು ನಿಜಕ್ಕೂ ಕೂಡ ಅರ್ಥಪೂರ್ಣವಾದಂಥ ಕಾರ್ಯಕ್ರಮವಾಗಿದೆ. ಇದು ನಿಮಗೆ ಮುಂದಿನ ದಿನಗಳಲ್ಲಿ ಮಾರ್ಗದರ್ಶಿಯಾಗಲಿದೆ ಅಂತ ಮೀರಾ ಶಿವಲಿಂಗಯ್ಯ ಹೇಳಿದರು.
ಒಂದಷ್ಟು ತಿಳುವಳಿಕೆ ಮಕ್ಕಳಿಗೆ ಬರಬೇಕು ಅಂತ ಹೇಳಿ ಆ ಒಂದು ಆಸೆಯಿಂದ ಮಾಡ್ತಾ ಇದ್ದೇವೆ. ಮತ್ತು ಪ್ರತಿ ಪ್ರಶ್ನೆ ಪತ್ರಿಕೆಯಲ್ಲೂ ನೀವು ನೋಡಿದಾಗೆ ನಿಮ್ಮ ಮನೆಯವರಿಗೆ, ಬಂಧು ಬಳಗಕ್ಕೆ ಒಂದು ಇನ್ವಿಟೇಷನ್ ಕೂಡ ಆಗುತ್ತೆ ಇದು ಅನ್ನೋ ಆಸೆಯಿಂದ ಮಾಡಿದ್ದೇವೆ. ನೀವೆಲ್ಲರೂ ಕೂಡ ನಮ್ಮ ಸಮ್ಮೇಳನದಲ್ಲಿ ಭಾಗವಹಿಸಬೇಕು.
ಇದೇ ಸಂದರ್ಭದಲ್ಲಿ ತಾಲೂಕು ಮಟ್ಟದಲ್ಲಿ ವಿಜೇತರಾದ ಸ್ಪರ್ಧಿಗಳಿಗೆ ಈವೆಂಟ್ ಸಮಿತಿಯ ಪದಾಧಿಕಾರಿಗಳು ಹಾಗೂ ಇತರೆ ಗಣ್ಯರು ನೆನಪಿನ ಕಾಣಿಕೆ ಮತ್ತು ಪ್ರಮಾಣ ಪತ್ರಗಳನ್ನು ವಿತರಿಸಿದರು. ವೇದಿಕೆಯಲ್ಲಿ ಈವೆಂಟ್ ಸಮಿತಿ ಅಧ್ಯಕ್ಷರಾದ ಸಬ್ಬನಹಳ್ಳಿ ಶಶಿಧರ್, ಹುಸ್ಕೂರು ಕೃಷ್ಣೇಗೌಡ, ಚಂದ್ರಲಿಂಗು, ಪಣ್ಣೆದೊಡ್ಡಿ ಹರ್ಷ, ಮಂಚಶೆಟ್ಟಿ, SK Mahesh, Dhananjaya Dasarakuppe, Kabbanahalli Shambhu ಸೇರಿದಂತೆ ಇತರೆ ಪದಾಧಿಕಾರಿಗಳು ಹಾಜರಿದ್ದರು. ಸಕ್ಕರೆನಾಡು ಮಂಡ್ಯದಲ್ಲಿ ನಡೆಯಲಿರುವ ಸಾಹಿತ್ಯ ಸಮ್ಮೇಳನದ ಅಂಗವಾಗಿ ಮಂಡ್ಯದಲ್ಲಿ ಬೈಕ್ ಜಾಥಾವನ್ನು ಹಮ್ಮಿಕೊಳ್ಳಲಾಗಿತ್ತು. ನೂರಾರು ಮಂದಿ ಸಾಹಿತ್ಯಾಸಕ್ತರು ಹಾಗೂ ನಾಗರಿಕರು ತಮ್ಮ ಕ್ರೀಡಾ ಪ್ರೇಮ ಮತ್ತು ಸಾಹಿತ್ಯದ ಅಭಿರುಚಿಯನ್ನು ಬೆಳೆಸಿಕೊಂಡರು. ನೋಡಿ, ಇಡೀ ನ್ಯೂಸು ಬರೀ ಸಾಹಿತ್ಯ ಸಮ್ಮೇಳನ ಹೋಗ್ತಾನೆ ಇದೆ. ಆಯಿತಾ. ಬೈಕ್ ಜಾಥಾ ಭಾನುವಾರ DC ಅವರು ಮತ್ತು ಎಲ್ಲ ಪದಾಧಿಕಾರಿಗಳು ಸೇರಿಕೊಂಡು ಬೈಕ್ ಜಾಥಾ. ಇದು ಕೂಡ ನೋಡಿ, ಜನರನ್ನು ಸಮ್ಮೇಳನಕ್ಕೆ ಸೆಳೆಯೋದಕ್ಕೆ ಇವೆಲ್ಲ ಒಂದೊಂದು ಏನಂತಾರೆ, ಇದನ್ನು ಈವೆಂಟ್ ಅಂತ ಬೇಕಾದ್ರೆ ಕರಿಬೋದು ನೀವು, ಅಥವಾ ಒಂದು ಐಡಿಯಾ, ವಿಶೇಷವಾದಂಥ ಐಡಿಯಾಗಳು. ಸೊ ಬಹುಶಃ ನಾಳಿದ್ದು ಇನ್ನೊಂದು ಮ್ಯಾರಥಾನ್ ಅಂತೇಳಿ ನೋಡಿ, ಇದೊಂದು ಇನ್ನೊಂದು ಅದ್ಭುತ ಕಥೆ. ಅದು 6 ಗಂಟೆಗೆ ಶುರುವಾಗ್ತದೆ, ಆಯಿತಾ. ಸೆಲೆಬ್ರಿಟಿಗಳು ನನ್ನ ಪ್ರಕಾರ ದೊಡ್ಡ ಸಕ್ಸಸ್ ಆಗುತ್ತೆ ಅದು. ನನ್ನ ಪ್ರಕಾರ ಸ್ಟೇಡಿಯಮಿಂದ ಸಂಜೆ ಹತ್ರ ಅದು ದೊಡ್ಡ ಅದ್ಭುತ ಕಾರ್ಯಕ್ರಮ ಆಗುತ್ತೆ ನನ್ನ ಪ್ರಕಾರ. ನೆನ್ನೆನೂ ಕೂಡ ಸಹಸ್ರಾರು ಅನ್ನೋದಕ್ಕಿಂತ ಆಸಕ್ತರು, ನಾಗರಿಕರು ಅವರವರೇ ಬೈಕಲ್ಲಿ ಅವರವ್ರ ಪೆಟ್ರೋಲ್ ಹಾಕ್ಸ್ಕೊಂಡು ಒಂದು ರೌಂಡು ಸಿಟಿ ಸುತ್ತಿದ್ದಾರೆ. ಅದು ಒಂದು ಪ್ರಚಾರ, ಇದು ಒಂದು ಪ್ರಚಾರದ ಭಾಗ ಅಂತ ಹೇಳ್ಬೋದು. ಅದು ಕೂಡ ಸಕ್ಸಸ್ ಆಗಿದೆ ಅಂತಲೇ ಹೇಳ್ಬೋದು. 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಪ್ರಚಾರದ ಪ್ರಯುಕ್ತ ದ್ವಿಚಕ್ರ ವಾಹನಗಳ ಜಾಥಾಕ್ಕೆ ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಕುಮಾರ ಚಾಲನೆ ನೀಡಿದರು. ನಂತರ ಮಾತನಾಡಿದವರು, ಡಿಸೆಂಬರ್ 20, 21, 22ರಂದು 3 ದಿನಗಳ ಕಾಲ ಜಿಲ್ಲೆಯಲ್ಲಿ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಯಲಿದ್ದು, ಈ ನಿಟ್ಟಿನಲ್ಲಿ ಬೈಕ್ ಜಾಥಾವನ್ನು ಹಮ್ಮಿಕೊಳ್ಳಲಾಗಿದೆ. ಎಲ್ಲ ಕನ್ನಡಿಗ ಮನಸ್ಸುಗಳು ಒಂದಾಗಿ ಸೇರಿ ಜೊತೆಗೂಡಿ ಸಾಹಿತ್ಯದ ಹಬ್ಬವನ್ನು ಆಚರಿಸುವುದು ಇದರ ಉದ್ದೇಶವಾಗಿದೆ. ಎಲ್ಲ ಮಂಡ್ಯ ಜನತೆಯು ಸಹಕಾರದಿಂದ ಕೈಜೋಡಿಸಿ ಸಮ್ಮೇಳನವನ್ನು ಯಶಸ್ವಿಗೊಳಿಸಿಕೊಡಬೇಕು ಅಂತ ಅವರು ಕೋರಿಕೊಂಡರು.
ಡಿಸೆಂಬರ್ 20, 21 ಮತ್ತು 22 3 ದಿವಸಗಳ ಕಾಲ ಸಾಹಿತ್ಯದ ಹಬ್ಬ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ನಡೀತಾ ಇದೆ. 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಂಗವಾಗಿ ಈ ದಿನ ಬೈಕ್ ರ್ಯಾಲಿ, ಬೈಕ್ ಜಾಥವನ್ನು ಹಮ್ಮಿಕೊಳ್ಳಲಾಗಿದೆ.
ಸಂಚಾಲಕಿ ಮೀರಾ ಶಿವಲಿಂಗೆ ಮಾತನಾಡಿ, ಕರ್ನಾಟಕ ಸರ್ಕಾರ, ಕನ್ನಡ ಸಾಹಿತ್ಯ ಪರಿಷತ್ ಹಾಗೂ ಜಿಲ್ಲಾಡಳಿತ ಸೇರಿ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಮಂಡ್ಯದಲ್ಲಿ ಹಮ್ಮಿಕೊಂಡಿದ್ದು ಈಗಾಗಲೇ ಎಲ್ಲರಿಗೂ ತಿಳಿದಿದೆ. ಕನ್ನಡ ಪ್ರಜ್ಞೆ, ಕನ್ನಡ ಪ್ರೇಮ ಪ್ರತಿಯೊಬ್ಬರಲ್ಲೂ ಜಾಗೃತವಾಗಬೇಕು ಅಂತ ಅವರು ತಿಳಿಸಿದರು. ಕಸಾಪ ನಗರ ಘಟಕದ ಅಧ್ಯಕ್ಷೆ ಸುಜಾತ ಕೃಷ್ಣ ಮಾತನಾಡಿ, ಸಮ್ಮೇಳನದ ಅಂಗವಾಗಿ ಬೈಕ್ ಜಾಥಾ ಹಮ್ಮಿಕೊಳ್ಳುವ ಸಲುವಾಗಿ ಪ್ರಚಾರ ಮಾಡುತ್ತಿದ್ದೇವೆ, ಎಲ್ಲರೂ ಕೈ ಜೋಡಿಸಬೇಕು ಅಂತ ಅವರು ಹೇಳಿದರು. ಜಾಥಾವು ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಹೊರಟು ಬೆಂಗಳೂರು ಮೈಸೂರು ಹೆದ್ದಾರಿ ಮಾರ್ಗವಾಗಿ ಕಲ್ಲಹಳ್ಳಿಯ APMC ಸೇರಿದಂತೆ ನಗರದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿತು. ಈ ಸಂದರ್ಭದಲ್ಲಿ ಗೌರವ ಕಾರ್ಯದರ್ಶಿ ಹುಸ್ಕೂರು ಕೃಷ್ಣೇಗೌಡ, ಕೋಶಾಧ್ಯಕ್ಷರಾದ ಅಪ್ಪಾಜಪ್ಪ, ಚಂದ್ರಲಿಂಗು, ಪದಾಧಿಕಾರಿಗಳಾದ ರತ್ನಶ್ರೀ ಸೇರಿದಂತೆ ಅನೇಕರು ಹಾಜರಿದ್ದರು. KS Narasimhaswamy trust ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಆಶ್ರಯದಲ್ಲಿ ಮಂಡ್ಯದಲ್ಲಿ ನಡೆಯಲಿರುವ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಂಗವಾಗಿ ಕೆಎಸ್ನ ಗೀತೋತ್ಸವ ಕಾರ್ಯಕ್ರಮ ಮಂಡ್ಯದ ಬಾಲಭವನದಲ್ಲಿ ನಡೆಯಿತು. ಅಂದರೆ ಭಾನುವಾರ ಸಂಜೆ ನಡೆಯಿತು. ಕೆಎಸ್ನ ಈ ಟ್ರಸ್ಟ್ನ ಅಧ್ಯಕ್ಷರು ನಾಡಿನ ಹಿರಿಯ ಗಾಯಕ ಕಿಕ್ಕೇರಿ ಕೃಷ್ಣಮೂರ್ತಿ. ಇದು ಕೂಡ ಅಷ್ಟೇ, ಇದು ಕೂಡ ಸಮ್ಮೇಳನಕ್ಕೆ ಜನ ತರುವ ಒಂದು ಪ್ರಯತ್ನ. ಸೊ ತುಂಬ ಇದು ಅರ್ಥಪೂರ್ಣವಾಗಿತ್ತು. ಕೆಎಸ್ನ ಗೀತೆಗಳನ್ನು ಹಾಡಿದರು. ಇಲ್ಲಿ ಒಂದು ವಿಶೇಷ ಏನು ಕಂಡಿದ್ದು ಅಂದರೆ, ನಮಗೆ ಸಾಹಿತ್ಯ ಸಮ್ಮೇಳನದಲ್ಲಿ 87 ಮಂದಿ, 87ನೇ ಸಮ್ಮೇಳನ ಆದ್ದರಿಂದ 87 ಮಂದಿ ಗಾಯಕರು ನಾಡಗೀತೆ ಆಡ್ತಾ ಇದ್ದಾರೆ. ಅದನ್ನು ಕರ್ನಾಟಕ ಸಂಘದಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಸೊ ನೋಡಿ, ಇದು ಪೂರಕವಾಗಿ ಒಂದು ಕಿಕ್ಕೇರಿ ಕೃಷ್ಣಮೂರ್ತಿ ಮತ್ತು ನಂದೀಶ್ ಸಹಾಯಕ ನಿರ್ದೇಶಕರು ಕನ್ನಡ ಸಂಸ್ಕೃತಿ ಒಂದು ಒಳ್ಳೆಯ ಪ್ಲ್ಯಾನ್ ಮಾಡಿದರು. ಅವರಿಗೆ ಪ್ರಿಪ್ರೇಷನ್ ಇದ್ದಾಗ ಪೂರ್ವ ಸಿದ್ಧತೆ ಬಗ್ಗೆ ಒಂದು ತಾಲೀಮು ಮಾಡಬೇಕಲ್ಲ, ಇಲ್ಲಿ ಈ ವೇದಿಕೆ ನೆನ್ನೆ ಚೆನ್ನಾಗಿ ಬಳಸ್ಕೊಂಡ್ರು. ಆ 87 ಜನರನ್ನು ಕರೆಸಿ ಅಲ್ಲಿ ಅವ್ರು ಹೆಂಗೆ ಆಡ್ತಾರೆ ಅನ್ನೋದನ್ನ ಒಂದು ಕರೆಕ್ಷನ್ ಆಯಿತು.
ತುಂಬ ಜನ ಪ್ರಾಕ್ಟೀಸ್ ಮಾಡಬೇಕಿನ್ನ ನೋಡಿದ್ವಿ, ನನ್ನೆ ಮಿಸ್ಟೇಕ್ಗಳಿತ್ತು. ಅದನ್ನು ಕಿಕ್ಕೇರಿ ಕೃಷ್ಣಮೂರ್ತಿ ಒಂಥರ ನೇರವಾಗಿ ಕರೆಕ್ಷನ್ ಮಾಡಿದ್ರು. ಯಾಕಂದರೆ ಅಲ್ಲೇನಾದರೂ ಒಂದು ಚೂರು ಎಡವಟ್ಟಾದರೆ ಇಡೀ ಕ್ಯಾಮ್ರಾಗಳು ಲೈವ್ ಹೋಗ್ತಾ ಇರ್ತದೆ. ಆಯೋಜಕರಿಗೆ, ಅದರ ಜವಾಬ್ದಾರಿ ತೆಗೆದುಕೊಂಡವರಿಗೆ ತುಂಬ ಕೆಟ್ಟ ಹೆಸರು ಬಂದ್ಬಿಡುತ್ತೆ, ಆಯ್ತಲ್ಲ. ಇದು ಭಾಳ ಮುಖ್ಯ. ಯಾಕಂದರೆ ಒಂದು ನಾಡಗೀತೆಯನ್ನು ಪ್ರೆಸೆಂಟ್ ಮಾಡೋದಿದೆಯಲ್ಲ, ಭಾಳ ಮುಖ್ಯ. ಸೊ ಹಾಗಾಗಿ ಎಡೆಬಿಡದೆ ಮಾಡ್ತಿದ್ದಾರೆ. ಡೇವಿಡ್, ನಮ್ಮ ನಗರಸಭಾ ಸದಸ್ಯರಾದ ಶ್ರೀಧರ್, ಆಮೇಲೆ ಗಾಮನಹಳ್ಳಿ ಸ್ವಾಮಿ, ಗೊರವಲೆ ಚಂದ್ರಶೇಖರ್, ಒಂದು ಟೀಮ್ ಎಲ್ಲರೂ ಸೇರಿಕೊಂಡು ಅದರಲ್ಲಿ ಏನಿಲ್ಲ, ಚೆನ್ನಾಗಿ ಮಾಡ್ತಾಯಿದ್ದಾರೆ. ಆದರೆ ಅಲ್ಲಿಗೆ ಹೋಗಬೇಕಾದ್ರೆ ಪ್ರಿಪ್ರೇಷನ್ ತುಂಬ ಚೆನ್ನಾಗಿರಬೇಕು, ಅದೊಂದು. ಮತ್ತು ಇನ್ನು KSನ ಗೀತೆ ಹೇಳೋದಾದರೆ ಒಳ್ಳೆಯ ಆಶಯಗಳನ್ನು ಕಿಕ್ಕೇರಿ ಇಟ್ಕೊಂಡಿದ್ದಾರೆ. ಅವರೇ ಟ್ರಸ್ಟ್ ಅಧ್ಯಕ್ಷರಾದ್ದರಿಂದ ಇನ್ನೂ ಸಾಕಷ್ಟು ಕೆಲಸಗಳನ್ನು ಮಾಡಬೇಕು ಅನ್ನುವಂಥ ಆಶಯ ಇದೆ, ಅದನ್ನೆಲ್ಲ ಅವರು ಹೇಳಿದ್ದಾರೆ. ಸೊ ಹಾಗಾಗಿ KSನ ಗೀತೋತ್ಸವ ಕಾರ್ಯಕ್ರಮ ಅರ್ಥಪೂರ್ಣವಾಗಿ ನಡೆಯಿತು. ಮತ್ತು ಸದ್ವಿದ್ಯಾ ಶಾಲೆಯ ಮಕ್ಕಳು ಬಹುಶಃ ಒಂದು ಸಾಮೂಹಿಕ ಗೀತೆಯನ್ನು, ನಾಡು ನುಡಿಗೆ ಸಂಬಂಧಪಟ್ಟಂಥ ಒಂದು ಗೀತೆಯನ್ನು ಕೂಡ ಅವರು ಕೂಡ ಅದನ್ನು ಹಾಡುವಂಥ ಪ್ರಯತ್ನವನ್ನು ಮಾಡಿದರು. ಮತ್ತು ಹಾಡುಗಳನ್ನು ಕೂಡ ಹಿರಿಯ ಗಾಯಕರು, ಸ್ಥಳೀಯ ಗಾಯಕರು ಮತ್ತು ಬೆಂಗಳೂರಿನಿಂದ ಬಂದಿದ್ದ ಗಾಯಕರು KSನ ಗೀತೆಗಳನ್ನು ಹಾಡಿ ರಂಜಿಸಿದರು. ಮಂಡ್ಯದ ಬಾಲಭವನದಲ್ಲಿ ನಡೆದ KSನ ಗೀತೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ KSನ ಟ್ರಸ್ಟ್ನ ಅಧ್ಯಕ್ಷರಾದ ನಾಡಿನ ಹಿರಿಯ ಗಾಯಕ ಕಿಕ್ಕೇರಿ ಕೃಷ್ಣಮೂರ್ತಿಯವರು, KS ನರಸಿಂಹಸ್ವಾಮಿಯವರ ಗೀತೆಗಳನ್ನು ಆಡಿಸಬೇಕೆನ್ನುವುದು ಈ ಕಾರ್ಯಕ್ರಮದ ಉದ್ದೇಶವಾಗಿತ್ತು. ಇದರ ಜೊತೆಗೆ ಸಮ್ಮೇಳನದಲ್ಲಿ ನಾಡಗೀತೆ ಆಡುತ್ತಿರುವ ಪ್ರತಿಭೆಗಳಿಂದ ಇದೇ ವೇದಿಕೆಯಲ್ಲಿ ಪೂರ್ವಸಿದ್ಧತೆಯಾಗಿ ನಾಡಗೀತೆಯನ್ನು ಆಡಿಸಿದ್ದು ನನಗೆ ಖುಷಿ ಕೊಟ್ಟಿದೆ ಅಂತ ಹೇಳಿದರು.
ಆದರೆ ನಿಮ್ಮ ಹಿಂದೆ ನಾನೇ ಇದ್ದೆ. ಏನು ಅಂದರೆ, ನಾನು ಹಾಗಿದ್ನಲ್ಲ ಒಂದು ಕಾಲಕ್ಕೆ. ಮಂಡ್ಯದ ಬೀದಿ ಬೀದಿಗಳಲ್ಲಿ ನನಗೊಂದು ಅವಕಾಶ ಸಿಕ್ಕಿದ್ರೆ ಸಾಕು, ಒಂದು ಅವಕಾಶ ಶ್ರೀಕಂಠೇಗೌಡರ ಹತ್ರ ಹೋಗಿ ಕೇಳ್ತಾ ಇದ್ದೆ, ಎಸ್ ಡಿ ಜಯರಾಮ್ ಹತ್ರ ಕೇಳ್ತಾ ಇದ್ದೆ, ಎಸ್ ಎಂ ಕೃಷ್ಣನ ಹತ್ರ ಒಂದು ಅವಕಾಶ, ಒಂದು ಬರೀ ಒಂದು ಪ್ರಾರ್ಥನೆ ಬೀದಿ ಬೀದಿ ಕೇಳ್ತಿದ್ನಲ್ಲ, ಹಾಡ್ಸೋಣ ಅಂತ ಅನ್ನಿಸ್ತು. ಹ್ಞೂ ಅಂದೆ. ಅವಾಗ ಡೇವಿಡ್ಡು ಮತ್ತು ಶ್ರೀಧರು, ವಿದ್ಯಾಶಂಕರು ಬೆಂಗಳೂರಲ್ಲಿದ್ದರು. ವಿದ್ಯಾಶಂಕರ್ ಈ ಥರ ಮಾಡಬೇಕು ಅಂತ, ಇಲ್ಲ ಖಂಡಿತ ಮಾಡೋಣ ಅಂತ ಅವರು ಅಂದರು.
ಎಲ್ಲ ಗಾಯಕರು ಉತ್ತಮ ರೀತಿಯಲ್ಲಿ ಆಡಿದ್ದಾರೆ, ಆದರೆ ಇನ್ನೂ ಕೂಡ ಸುಧಾರಣೆಯಾಗಬೇಕು ಅಂತ ಹೇಳಿದವರು, ಈ ಕಾರ್ಯಕ್ರಮ ಆಯೋಜನೆ ಮಾಡುವ ಸಂದರ್ಭದಲ್ಲಿ ಕೆಲವು ಆಕ್ಷೇಪಣೆಗಳು ಕೂಡ ಬಂದವು, ಆದರೆ ನಾನು ಧೃತಿಗೆಡಲಿಲ್ಲ. ಕನ್ನಡ ಗೀತೆ ಆಡೋದಕ್ಕೆ ಹಿಂಜರಿಕೆ ಯಾಕೆ? ನಾಡಗೀತೆ ಆಡೋದಕ್ಕೆ ಯಾರ ಅನುಮತಿಯೂ ಬೇಕಾಗಿಲ್ಲ, ಕಲೆ ಯಾರಪ್ಪನ ಸೊತ್ತಲ್ಲ ಅಂತ ಕಿಕ್ಕೇರಿ ಹೇಳಿದರು. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕರಾದ ನಂದೀಶ್ ರವರು ಮಾತನಾಡಿ, ಎಲ್ಲ ಕನ್ನಡಿಗರನ್ನು ಒಟ್ಟುಗೂಡಿಸಿ ಆಚರಿಸುವ ಸಂಭ್ರಮ ಈ ಸಾಹಿತ್ಯ ಸಮ್ಮೇಳನವಾಗಿದೆ. ನಾವೆಲ್ಲರೂ ಇದಕ್ಕೆ ಸಾಕ್ಷಿಯಾಗುತ್ತಿರುವುದೇ ಹೆಮ್ಮೆಯ ಸಂಗತಿ ಅಂತ ಹೇಳಿದರು. ಹಿರಿಯ ಸಾಹಿತಿ ತೈಲೂರು ವೆಂಕಟಕೃಷ್ಣ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ವೇದಿಕೆಯಲ್ಲಿ ಪ್ರತಿಭಾಂಜಲಿ ಡೇವಿಡ್, ನಗರಸಭಾ ಸದಸ್ಯರಾದ ಶ್ರೀಧರ್, ಶ್ರೀನಿವಾಸ್ ಉಡುಪ ಸೇರಿದಂತೆ ಅನೇಕ ಗಾಯಕರು ಪಾಲ್ಗೊಂಡಿದ್ದರು. ಮಂಡ್ಯದಲ್ಲಿ ನಡೆಯಲಿರುವ ಐತಿಹಾಸಿಕ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಸಸ್ಯಾಹಾರಕ್ಕೆ ಆದ್ಯತೆ ನೀಡಬೇಕು, ಯಾವುದೇ ಕಾರಣಕ್ಕೂ ಮಾಂಸದೂಟವನ್ನು ಬಳಸಬಾರದು ಅಂತ ಸರ್ವಧರ್ಮ ಸೌಹಾರ್ದ ಸಂಘಟನೆಗಳ ವೇದಿಕೆಯ ಪರವಾಗಿ ಸ್ನೇಹಜೀವಿ ಪೂರ್ಣಚಂದ್ರ ಸುದ್ದಿಗೋಷ್ಠಿಯಲ್ಲಿ ಒತ್ತಾಯಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಪೂರ್ಣಚಂದ್ರ ಅವರು, ಐತಿಹಾಸಿಕ ಸಮ್ಮೇಳನದಲ್ಲಿ ಸರ್ವರು ಇಷ್ಟಪಡುವಂತಹ ಸಸ್ಯಾಹಾರಕ್ಕೆ ಆದ್ಯತೆ ನೀಡಬೇಕು. ಮಾಂಸದೂಟದ ಹೆಸರಲ್ಲಿ ಮಂಡ್ಯ ಜಿಲ್ಲೆಯ ಸ್ವಾಸ್ಥ್ಯವನ್ನು ಹಾಳು ಮಾಡುತ್ತಿರುವವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು. ಆ ಮೂಲಕ ಸಮ್ಮೇಳನದ ಯಶಸ್ವಿಗೆ ಒತ್ತು ನೀಡಬೇಕು ಅಂತ ಹೇಳಿದರು.
ಸಮ್ಮೇಳನಗಳಲ್ಲಿ ಇಲ್ಲದಂತಹ ಆಹಾರ ಪದ್ಧತಿಯನ್ನು ಮಂಡ್ಯ ಜಿಲ್ಲೆಯಲ್ಲಿ ಮಾತ್ರ ಇಲ್ಲಿಂದ ಶುರು ಮಾಡಬೇಕು ಅಂಥೇಳಿ ಮಾಂಸಾಹಾರ ಮಾಂಸದ ವಿಚಾರವಾಗಿ ಮಂಡ್ಯಕ್ಕೆ ಮಸಿ ಬಳಿಯುವಂಥ ಕೆಲಸವನ್ನು ಮಾಡೋಕ್ಕೆ ಹೊರಟಿದ್ದಾರೆ. ನಾವು ಮಾಂಸವನ್ನು ವಿರೋಧಿಸ್ತಾ ಇಲ್ಲ, ಆದರೆ ಸಾಹಿತ್ಯ ಸಮ್ಮೇಳನದಲ್ಲಿ ಎಲ್ಲರೂ ಸರ್ವ ಜಾತಿಯ ಜನಾಂಗವರು ಬಂದು ಸೇರುವಂಥ ಜಾಗ ಅದು. ಎಲ್ಲ ಜಾತಿ ಧರ್ಮಗಳು ಸೇರಿ ಮಾಡುವಂಥ ಕನ್ನಡ ಹಬ್ಬ ಅದು. ಇಂತಹ ಕನ್ನಡ ಹಬ್ಬದಲ್ಲಿ ಸರ್ಕಾರಿ ಸಾರ್ವಜನಿಕ ಸಭೆ ಸಮಾರಂಭಗಳಾಗಿದ್ದರಿಂದ ಆ ಒಂದು ಕಾರ್ಯಕ್ರಮದಲ್ಲಿ ಮಾಂಸಾಹಾರ ಮಾಡುವಂಥದ್ದು ತುಂಬ ತಪ್ಪು ಅಂತ ನಮ್ಮ ವಾದ.
ಶ್ರೀಸಾಮಾನ್ಯರು, ಅಪ್ಪಟ ಸಾಹಿತಿಗಳು, ಕನ್ನಡ ಪ್ರಿಯರು ಯಾರೂ ಕೂಡ ಈ ಸಮ್ಮೇಳನದಲ್ಲಿ ಇಂಥವುದೇ ಊಟ ಬೇಕೆನ್ನುವ ಬಗ್ಗೆ ಹೇಳ್ತಾ ಇಲ್ಲ. ಊಟಕ್ಕಿಂತ ಮುಖ್ಯವಾಗಿ ಐತಿಹಾಸಿಕ ಮಂಡ್ಯದ ಸಮ್ಮೇಳನ ಯಶಸ್ವಿಯಾಗಿ ನಡೆಯಬೇಕು, ವಿಶ್ವದಾದ್ಯಂತ ಕನ್ನಡ ಸಾಹಿತ್ಯ ಪ್ರಚುರಿಸುವಂಥ ಕೆಲಸ ಈ ಸಮ್ಮೇಳನದಲ್ಲಿ ಆಗಬೇಕು ಅನ್ನುವಂಥ ಆಶಯ ವ್ಯಕ್ತವಾಗಿದೆ. ಆದರೆ ಕೆಲವೇ ಕೆಲವು ಮಂದಿ ಮಾತ್ರ ಅನಾವಶ್ಯಕವಾಗಿ ಮಾಂಸದೂಟದ ವಿಚಾರವನ್ನು ಮುಂದಿಟ್ಟುಕೊಂಡು ಸಮ್ಮೇಳನದಲ್ಲಿ ಗೊಂದಲ ಸೃಷ್ಟಿ ಮಾಡಲು ಹೊರಟಿದ್ದಾರೆ. ಇದಕ್ಕೆ ಮಂಡ್ಯದ ಸಾಹಿತ್ಯ ಪ್ರಿಯರ ಆಸ್ಪದ ನೀಡಬಾರದು ಅಂತ ಅವರು ಮನವಿ ಮಾಡಿಕೊಂಡರು.
ಇವತ್ತು ಸಾಹಿತ್ಯದ ಸುವಾಸನೆ ಬರಬೇಕು ಮಂಡ್ಯದಲ್ಲಿ. ಇವರು ಮಾಂಸದ ಗಬ್ಬನ್ನು ಹರಡೋಕ್ಕೆ ಹೊರಟಿದ್ದಾರೆ ಈ ಹೋರಾಟಗಾರರು. ನಾವು ಅದರಿಂದಾಗಿ ಇದನ್ನು ತುಂಬ ಖಂಡಿಸ್ತೀವಿ ನಾವು.
ಗೋಷ್ಠಿಯಲ್ಲಿ ನಾಗಯ್ಯ, ವೆಂಕಟೇಶ್, ಅಶೋಕ್, ಉಮೇಶ್ ಉಪಸ್ಥಿತರಿದ್ದರು. ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಆಶ್ರಯದಲ್ಲಿ ಎರಡನೇ ಅಂತಸ್ತಿನ ಸಭಾಂಗಣದ ಉದ್ಘಾಟನಾ ಕಾರ್ಯಕ್ರಮ ಸಂಘದ ಆವರಣದಲ್ಲಿ ನಡೆಯಿತು. ನಾನು ಎಷ್ಟೋ ಸಲ ನಾನೇ ಸಿಕ್ತಾಗ ನ್ಯೂಸ್ಗಳನ್ನ ಹೇಳಿದ್ದೀನಿ. ಕಾರ್ಯನಿರತ ಪತ್ರಕರ್ತರ ಸಂಘ ಮಂಡ್ಯ ಅದು ಒಂದು ವರ್ಷ ವರ್ಷಕ್ಕೂ ನೋಡಿ ಅದು ತನ್ನ ಅಪ್ಡೇಟ್ ಅಂದರೆ ಏನಂತಾರೆ ಅಭಿವೃದ್ಧಿಯನ್ನು ಕಾಣ್ತಾ ಹೋಗ್ತಾ ಇದೆ ಆಯ್ತಲ್ಲ. ಮೊನ್ನೆ ನ್ಯೂಸಲ್ಲಿ ಸುಮಾರು ಸುಮಲತಾ ಅವ್ರಿಗೆ ಸನ್ಮಾನ ಮಾಡಿದ್ವಿ, ಅವರು ಸ್ಪಂದನೆ ನೋಡಿದರು. ವಿಶೇಷವಾಗಿ ಚೆಲುವರಾಯಸ್ವಾಮಿರಂತೂ ತಾವು ಸಚಿವರಾಗಿದ್ದಾಗ ಅಥವಾ ಆಗದೇ ಇದ್ದಾಗ ಪುಟ್ಟರಾಜ್ ಅವರು, ಡಿ ಸೀತಾಮಣ್ಣ, ಅಂಬರೀಷ್ ತುಂಬ ದೊಡ್ಡ ಬಳಗ. ಅದರಲ್ಲಿ ವಿಶೇಷವಾಗಿ ದಿನೇಶ್ ಗೂಳಿಗೌಡರು 5 ಲಕ್ಷ ಕೊಟ್ಟಿದ್ದಾರಂತೆ. ಸೊ ಎಲ್ಲವನ್ನು ಸ್ಮರಿಸ್ಕೊಳ್ಳುವಂಥ ಕೆಲಸ. ಎರಡು ಅಂತಸ್ತಿನ ಕಟ್ಟಡ ಉದ್ಘಾಟನೆ ಆಯಿತು. BP Prakash ಈ ಅವಧಿಗೆ ಅಧ್ಯಕ್ಷರಾಗಿದ್ದರು. ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಆಯಿತು. ಮತ್ತಿಕೆರೆ ಜಯರಾಮ್ರವರು, ಸೋಮಣ್ಣವರು ಎಲ್ಲರೂ ಪಾಲ್ಗೊಂಡಿದ್ದರು. ಸೊ ಅವರ ಒಂದು ಭಾಳ ವಿಶೇಷವಾಗಿ ನಿನ್ನೆ ಕಾರ್ಯಕ್ರಮದಲ್ಲಿ ಚೆಲುವರಾಯಸ್ವಾಮಿ ರಿಕ್ವೆಸ್ಟ್ ಮಾಡಿದ್ದೇನೆಂದರೆ ಮಾಧ್ಯಮದವರಿಗೆ ಸಮ್ಮೇಳನದ ಬಗ್ಗೆ ಮಾತಾಡಿದ್ರು, ಹೆಚ್ಚಾಗಿ ಇದರ ಬಗ್ಗೆ ಮಾತಾಡಲಿಲ್ಲ. ಯಾವುದೇ ಸಣ್ಣ ಪುಟ್ಟ ಆ ಕಡೆ ಈ ಕಡೆ ಆದಾಗ ಅದು ಸ್ವಲ್ಪ ಇದು ಬ್ಯಾಲೆನ್ಸ್ ಮಾಡಿ, ಇದು ನನ್ನ ರಿಕ್ವೆಸ್ಟ್ ಅಂತ ಹೇಳಿದರು. ಪರ್ಸ್ನಲ್ ರಾಜಕಾರಣ ಒಂದು ಕಡೆ, ಸಮ್ಮೇಳನ ಅಂದಾಗ ಇದು ನಿಮ್ಮೆಲ್ಲರ ಕೆಲಸ, ನಿಮ್ಮದು ಜವಾಬ್ದಾರಿ ಇರಲಿ ಅಂತೇಳಿ ಅವರು ಮನವಿಯನ್ನು ಕೂಡ ಮಾಡಿಕೊಂಡ್ರು. ಕಾರ್ಯನಿರತ ಪತ್ರಕರ್ತರ ಸಂಘದ ಆವರಣದಲ್ಲಿ ನಿರ್ಮಿಸಿರುವ ಎರಡನೇ ಅಂತಸ್ತಿನ ಸಭಾಂಗಣದ ಉದ್ಘಾಟನಾ ಕಾರ್ಯಕ್ರಮದ ಅಂಗವಾಗಿ ಶಿಲಾನ್ಯಾಸವನ್ನು ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಕೃಷಿ ಸಚಿವರಾದ ಎನ್ ಚೆಲುವರಾಯಸ್ವಾಮಿ ಅನಾವರಣ ಮಾಡಿದರು. ತರುವಾಯ ಎರಡನೇ ಅಂತಸ್ತಿನ ಸಭಾಂಗಣದ ಕೊಠಡಿಯನ್ನು ಗಣ್ಯರು ಲೋಕಾರ್ಪಣೆ ಮಾಡಿದರು. ಸಮಾರಂಭದಲ್ಲಿ ಮಾತನಾಡಿದ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘದ ಕಾರ್ಯದರ್ಶಿಗಳಾದ ಮತ್ತಿಕೆರೆ ಜಯರಾಮ್ರವರು, ಮಂಡ್ಯ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಹಲವು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬಂದಿದೆ. ಇದೀಗ 4 ಅಂತಸ್ತಿನ ಕಟ್ಟಡ ಕೂಡ ನಿರ್ಮಾಣವಾಗಿದೆ. ಇದಕ್ಕೆ ಸಚಿವರು ಸೇರಿದಂತೆ ಅನೇಕ ಗಣ್ಯರ ಸಹಕಾರ ಅತ್ಯಗತ್ಯವಾಗಿದೆ ಅಂತ ಅವರು ಹೇಳಿದರು. ಮಂಡ್ಯದಲ್ಲಿ ನಡೆಯುತ್ತಿರುವ ಸಾಹಿತ್ಯ ಸಮ್ಮೇಳನದಲ್ಲಿ ಮಾಧ್ಯಮದವರನ್ನು ಕಡೆಗಣಿಸಲಾಗಿದೆ. ಇದಕ್ಕೆ ವೈಯಕ್ತಿಕವಾಗಿ ನಮಗೆ ಬೇಸರವಾಗಿದೆ. ಆದರೆ ಅದನ್ನು ನಾವು ಯಾವುದೇ ಸುದ್ದಿ ಮಾಡಲು ಹೋಗುವುದಿಲ್ಲ. ಆಗಿರುವ ತಪ್ಪನ್ನು ಸರಿಪಡಿಸಿಕೊಂಡು ಮಾನ್ಯತೆ ನೀಡುವಂತೆ ಅವರು ಸಚಿವರಲ್ಲಿ ಮನವಿ ಮಾಡಿಕೊಂಡರು. ಸಚಿವ ಚೆಲುವರಾಯಸ್ವಾಮಿ ಮಾತನಾಡಿ, ನನಗೂ ಮಾಧ್ಯಮದವರಿಗೂ ಅವಿನಾಭಾವ ಸಂಬಂಧವಿದೆ. ಒಳ್ಳೆಯದನ್ನು ಮಾಡಿದಾಗ ಪ್ರಶಂಸೆ ವ್ಯಕ್ತಪಡಿಸಿದ್ದೀರಿ, ತಪ್ಪು ಮಾಡಿದ್ದಾಗ ತಿದ್ದಿ ಹೇಳಿದ್ದೀರಿ. ಅದೇ ರೀತಿ ಯಾವುದೇ ವಿಷಯ ಇದ್ದಾಗ ಮುಕ್ತವಾಗಿ ನಮ್ಮ ಜೊತೆ ಅದನ್ನು ಚರ್ಚೆ ಮಾಡಿ ಅಂತ ಹೇಳಿದರು. ಸಮ್ಮೇಳನ ನಡೆಯುತ್ತಿದ್ದು ಇದು ಎಲ್ಲರ ಮನೆ ಕೆಲಸ, ಹಬ್ಬದ ಕೆಲಸ. ಇದರಲ್ಲಿ ನಾವು ತಪ್ಪು ಹುಡುಕೋದು ಬೇಡ. ಪ್ರತಿಯೊಬ್ಬರು ಕೂಡ ಇದನ್ನು ನಮ್ಮ ಮನೆಯ ಕೆಲಸ ಎಂದು ತಿಳಿದು ಅದನ್ನು ಒಟ್ಟಿಗೆ ಯಶಸ್ವಿ ಮಾಡಲು ಶ್ರಮಿಸೋಣ ಅಂತ ಅವರು ತಿಳಿಸಿದರು.
ಇದೇ ಸಂದರ್ಭದಲ್ಲಿ ಸಂಘಕ್ಕೆ ನೆರವು ನೀಡಿದ ಸಚಿವ ಚಲುವರಾಯಸ್ವಾಮಿ ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ದಿನೇಶ್ ಗೂಳಿಗೌಡರವನ್ನು ಸಂಘದ ಪರವಾಗಿ ಆತ್ಮೀಯವಾಗಿ ಸನ್ಮಾನಿಸಲಾಯಿತು. ವೇದಿಕೆಯಲ್ಲಿ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ BP Prakash, ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘದ ಕಾರ್ಯದರ್ಶಿಗಳಾದ Somashekar Keragodu, Nanjundaswamy, Naveen Kumar, Anand, CN Manjunath, JM Balakrishna, KC Manjunath ಸೇರಿದಂತೆ ಇತರೆ ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು. ಕರ್ನಾಟಕ ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟ ಮತ್ತು ಕರ್ನಾಟಕ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟದ ಆಶ್ರಯದಲ್ಲಿ ಮುಂದುವರೆದ ಜಾತಿಗಳನ್ನು ಪ್ರವರ್ಗ 2 ಮೀಸಲಾತಿ ಪಟ್ಟಿಗೆ ಸೇರಿಸಬಾರದೆಂದು ಒತ್ತಾಯಿಸಿ ಇದೇ 18ರ ಬುಧವಾರ ಪ್ರತಿಭಟನೆ ಹಮ್ಮಿಕೊಂಡಿರುವುದಾಗಿ ಒಕ್ಕೂಟದ ಕಾರ್ಯಾಧ್ಯಕ್ಷರಾದ ತಗ್ಗಳ್ಳಿ ಸಂದೇಶ್ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ತಗ್ಗಹಳ್ಳಿ ಸಂದೇಶ್ ರವರು, ಸರ್ವರಿಗೂ ಸಮಬಾಳು ಎಂಬಂತೆ ಸಂವಿಧಾನ ಬದ್ಧ ಹಕ್ಕಿಗಾಗಿ ಸ್ವಯಂ ಪ್ರೇರಣೆಯಿಂದ ಈ ಕಾರ್ಯಕ್ರಮಕ್ಕೆ ಲಕ್ಷಾಂತರ ಜನರು ಭಾಗವಹಿಸಲಿದ್ದಾರೆ. ರಾಜ್ಯದ ಎಲ್ಲ ಜಿಲ್ಲೆಗಳ ಶೋಷಿತ ಸಮುದಾಯದ ಜನರು ಹಾಗೂ ಹಿಂದುಳಿದ ವರ್ಗಗಳ ಸಮುದಾಯದ ಬಂಧುಗಳು, ದಲಿತ, ಹಿಂದುಳಿದ, ಆದಿವಾಸಿ, ಅಲೆಮಾರಿ ಹಾಗೂ ಅಲ್ಪಸಂಖ್ಯಾತ ಜನಪರ ಸಂಘಟನೆಗಳೊಳಗೊಂಡಿರುವ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬೃಹತ್ ಪ್ರತಿಭಟನೆ ಹೋರಾಟವನ್ನು ಬೆಂಬಲಿಸಬೇಕು ಅಂತ ಕೋರಿಕೊಂಡರು.
ಅಂದರೆ ಕರ್ನಾಟಕ ರಾಜ್ಯದಲ್ಲಿ ಪಂಚಮಶಾಲಿ ಸಮುದಾಯ 2Aಗೆ ಸೇರಿಸಬೇಕು ಅಂತೇಳಿ ಬಲವಾದ ಹೋರಾಟವನ್ನು ಏನು ಮಾಡ್ತಾಯಿದೆ, ಅದನ್ನು ಆ ಸಮುದಾಯವನ್ನು ಹಿಂದುಳಿದ ವರ್ಗಕ್ಕೆ ಸೇರಿಸೋದ್ರಿಂದ ಈಗಾಗಲೇ ಪ್ರವರ್ಗ 2Aನಲ್ಲಿರ್ತಕ್ಕಂಥ 102 ಜಾತಿಗಳೇನಿದ್ದಾವೆ, ಆ ಜಾತಿಗಳ ರಾಜಕೀಯ, ಸಾಮಾಜಿಕ ಮತ್ತು ಆರ್ಥಿಕ ಸ್ಥಿತಿಗತಿಗಳ ಮೇಲೆ ಅಡ್ಡ ಪರಿಣಾಮ, ತೀವ್ರತರವಾದ ಪರಿಣಾಮ ಬೀರುತ್ತೆ. ಆದ್ದರಿಂದ ಆ ಸಮುದಾಯವನ್ನು ಏಕಾಏಕಿ ಸೇರಿಸುವಂಥದ್ದು ಬೇಡ ಅನ್ನುವಂಥ ಒತ್ತಾಯದೊಡನೆ ನಾವು ಬೆಳಗಾವಿನಲ್ಲಿ ಯಾವತ್ತು 18ನೇ ತಾರೀಕು ಒಂದು ಬೃಹತ್ ಸಮಾವೇಶವನ್ನು ಮಾಡ್ತಾಯಿದ್ದೇವೆ.
ಗೋಷ್ಠಿಯಲ್ಲಿ ಬಿ ಲಿಂಗಯ್ಯ, ನಾಗರಾಜು, ದೊಡ್ಡಯ್ಯ, ಸತೀಶಾಚಾರ್, ರಾಜಣ್ಣ, ಶಕುಂತಲಾ, ರಮೇಶ್ ಸೇರಿದಂತೆ ಇತರರಿದ್ದರು. ಜಯ ಕರ್ನಾಟಕ ಸಂಘಟನೆ ಕನ್ನಡ ನಿತ್ಯೋತ್ಸವ ಕಾರ್ಯಕ್ರಮದ ಅಂಗವಾಗಿ ಕನ್ನಡ ಜಾಗೃತಿ ಮೆರವಣಿಗೆಯು ಇದೇ 17ರಂದು ಜಿಲ್ಲಾ ಬಾಲ ಭವನದಿಂದ ಆರಂಭವಾಗಲಿದೆ ಅಂತ ಸಂಘಟನೆಯ ಅಧ್ಯಕ್ಷರಾದ ಯೋಗಣ್ಣ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಜಯ ಕರ್ನಾಟಕ ಸಂಘಟನೆಯ ಅಧ್ಯಕ್ಷರಾದ ಯೋಗಣ್ಣರವರು, ಮುತ್ತಪ್ಪರೆಯರವರು ಸ್ಥಾಪಿಸಿ ರಾಜ್ಯಾಧ್ಯಕ್ಷರಾದ ಜಗದೀಶ್ ರವರ ಮಾರ್ಗದರ್ಶನದಲ್ಲಿ ಜಯ ಕರ್ನಾಟಕ ಸಂಘಟನೆ ಹಲವು ಮಹತ್ತರವಾದ ಮತ್ತು ಸಮಾಜಮುಖಿ ಕಾರ್ಯಕ್ರಮಗಳನ್ನು ನಿರಂತರವಾಗಿ ಹಮ್ಮಿಕೊಂಡಿದೆ ಅಂತ ಹೇಳಿದರು. ಮುಂದುವರೆದ ಭಾಗವಾಗಿ ಇದೇ 17ರಂದು ಕನ್ನಡ ಜಾಗೃತಿ ಮೆರವಣಿಗೆಯನ್ನು ಹಮ್ಮಿಕೊಳ್ಳಲಾಗಿದ್ದು, ಕಾಳಿಕಾಂಬ ಸನ್ನಿಧಿಯಿಂದ ಹೊರಟು ಪೇಟೆ ಬೀದಿ, ಒಳಲು ಸರ್ಕಲ್, ಸಂಜೆ ಸರ್ಕಲ್ ಮೂಲಕ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಲಿದೆ ಅಂತ ಅವರು ಹೇಳಿದರು. ಗೋಷ್ಠಿಯಲ್ಲಿ ಪುನೀತ್ ಕುಮಾರ್ ಹಾಗೂ ಇನ್ನಿತರರು ಹಾಜರಿದ್ದರು. ಮಂಡ್ಯ ಲೋಕಸಭಾ ಸದಸ್ಯರು ಹಾಗೂ ಕೇಂದ್ರ ಸಚಿವರಾದ HD Kumaraswamy ಅವರ ಹುಟ್ಟುಹಬ್ಬವನ್ನು ಮಂಡ್ಯದಲ್ಲಿ ಅಭಿಮಾನಿಗಳು ಸಡಗರ ಸಂಭ್ರಮದಿಂದ ಆಚರಿಸಿದರು. ಕೇಂದ್ರ ಸಚಿವ HD Kumaraswamy ಅವರ ಜನ್ಮದಿನದ ಅಂಗವಾಗಿ ವಿದ್ಯಾನಗರದಲ್ಲಿರುವ ಗಣೇಶ ದೇವಾಲಯದಲ್ಲಿ ವಿಶೇಷ ಪೂಜಾ ಕೈಂಕರ್ಯಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಜೆಡಿಎಸ್ ಮುಖಂಡರು ಹಾಗೂ ಅಭಿಮಾನಿಗಳು ಗಣೇಶನಿಗೆ ವಿಶೇಷ ಪೂಜೆ ಸಲ್ಲಿಸಿದರು. ಜೊತೆಗೆ ವಿಶೇಷ ಧಾರ್ಮಿಕ ಕೈಂಕರ್ಯಗಳನ್ನು ಕೂಡ ಹಮ್ಮಿಕೊಳ್ಳಲಾಗಿತ್ತು. HD Kumaraswamy ಅವರಿಗೆ ಆರೋಗ್ಯ ಆಯುಸ್ಸು ಲಭಿಸಲಿ ಅಂತ ಅವರು ಪ್ರಾರ್ಥನೆ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ಮಾತನಾಡಿದ ವಿಧಾನ ಪರಿಷತ್ ಮಾಜಿ ಸದಸ್ಯರಾದ KT Srikantegowda, ಜಿಲ್ಲಾಧ್ಯಕ್ಷರಾದ ಡಿ ರಮೇಶ್ ಹಾಗೂ ಮುಖಂಡರಾದ ರಾಮಚಂದ್ರ ಅವರು, ಕುಮಾರಸ್ವಾಮಿ ಅವರು ಕೇಂದ್ರ ಸಚಿವರಾಗಿ ಹಲವಾರು ಜನಪರ ಕಾರ್ಯಕ್ರಮಗಳನ್ನು ಮಾಡುತ್ತಿದ್ದಾರೆ. ಜೊತೆಗೆ ಲೋಕಸಭಾ ಸದಸ್ಯರಾಗಿಯೂ ಕೂಡ ಅನೇಕ ಮಹತ್ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಅವರ ಸೇವೆ ಮಂಡ್ಯ ಜಿಲ್ಲೆಗೆ ಅತ್ಯಗತ್ಯವಾಗಿದೆ ಅಂತ ಅವರು ಹೇಳಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ನಾಗೇಶ್, ಶಿವಕುಮಾರ್ ಜಿಬಿ, ಸಿದ್ದರಾಮಯ್ಯ, ಅರವಿಂದ್, ಸುರೇಶ್, ಮೀನಾಕ್ಷಿ ಸೇರಿದಂತೆ ಅನೇಕ ಜೆಡಿಎಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಪಾಲ್ಗೊಂಡಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಸಾಹಿತ್ಯ ಸಮ್ಮೇಳನದಲ್ಲಿ ಆಹಾರ ಸಿದ್ಧತೆ ಕಾರ್ಯಕ್ಕೆ ಚಾಲನೆ. ವೇದಿಕೆಯ ಅಂತಿಮ ಹಂತದ ಸಿದ್ಧತೆ ಪರಿಶೀಲಿಸಿದ ನರೇಂದ್ರ ಸ್ವಾಮಿ, ಬೈಕ್ ಜಾಥಾಗೆ ಉತ್ತಮ ಸ್ಪಂದನೆ ವ್ಯಕ್ತ. ಮಂಡ್ಯದಲ್ಲಿ ಕೆಎಸ್ನ ಗೀತೋತ್ಸವ ಕಾರ್ಯಕ್ರಮ ಯಶಸ್ವಿ. ನರಸಿಂಹಸ್ವಾಮಿ ಟ್ರಸ್ಟ್ ಅಧ್ಯಕ್ಷ ಕಿಕ್ಕೇರಿ ಕೃಷ್ಣಮೂರ್ತಿ ನೇತೃತ್ವ. ಸಮ್ಮೇಳನ ಸಾರ್ಥಕತೆಗೆ ನಂದೀಶ್ ಮನವಿ. ಪತ್ರಕರ್ತರ ಸಂಘದ 2 ಅಂತಸ್ತಿನ ಕಟ್ಟಡ ಲೋಕಾರ್ಪಣೆ. ಸಚಿವ ಚೆಲುವರಾಯಸ್ವಾಮಿ ಹಾಗೂ ದಿನೇಶ್ ಗೂಳಿಗೌಡರಿಗೆ ಅಭಿನಂದನೆ. ಸಮ್ಮೇಳನ ಯಶಸ್ವಿಗೆ ಪತ್ರಕರ್ತರು ಸ್ಪಂದಿಸಲು ಕಳಕಳಿ. ಕೇಂದ್ರ ಸಚಿವ ಕುಮಾರಸ್ವಾಮಿ ಹುಟ್ಟುಹಬ್ಬ ಆಚರಣೆ. ಜೆಡಿಎಸ್ ಮುಖಂಡರಿಂದ ಗಣೇಶ ದೇವಾಲಯದಲ್ಲಿ ವಿಶೇಷ ಪೂಜೆ. ಆರೋಗ್ಯ ಆಯಸ್ಸು ಕರುಣಿಸಲು ಪ್ರಾರ್ಥನೆ. ಸಾಹಿತ್ಯ ಸಮ್ಮೇಳನದ ಅಂಗವಾಗಿ ರಸಪ್ರಶ್ನೆ ಸ್ಪರ್ಧೆ ಆಯೋಜನೆ. ತಾಲೂಕು ಮಟ್ಟದ ಸ್ಪರ್ಧೆ ವಿಜೇತರಿಗೆ ಬಹುಮಾನ ವಿತರಣೆ. ವಿದ್ಯಾರ್ಥಿಗಳು ಕೂಡ ಸಮ್ಮೇಳನದಲ್ಲಿ ಪಾಲ್ಗೊಳ್ಳಲು ಮೀರಾ ಶಿವಲಿಂಗಯ್ಯ ಮನವಿ. ಇದಿಷ್ಟು ಇವತ್ತಿನ ಪ್ರಮುಖ ಸುದ್ದಿಗಳು. ಇದು ನಮ್ಮ Swarna TV, ಬಾಂಧವ್ಯಗಳ ಬೆಸುಗೆ. ನಮಸ್ಕಾರ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.